ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಮ್ಮ ಆಚಾರ ವಿಚಾರಗಳು ಬದಲಾಗಬಹುದು, ಆದ್ರೆ ನಮ್ಮ ಸಂಸ್ಕೃತಿ ಎಂದಿಗೂ ಬದಲಾಗಲ್ಲ. ನೀವು ಸ್ಟೀಲ್ ಪ್ಲೇಟ್ ಅಲ್ಲಿ ತಿಂದಿರ್ತೀರಾ, ಪ್ಲಾಸ್ಟಿಕ್ ಪ್ಲೇಟ್ ನಲ್ಲಿ ತಿಂದಿರ್ತೀರಾ, ಫೈಬರ್ ಪ್ಲೇಟ್ ನಲ್ಲೂ ತಿಂದಿರ್ತೀರಾ. ಹಾಗಾದ್ರೆ ಈ ಅಡಿಕೆ ಹಾಳೆಯ ಪ್ಲೇಟ್ನ ಹೇಗ್ ತಯಾರಿಸ್ತಾರೆ, ಇದೆಲ್ಲದ್ರ ಬಗ್ಗೆ ನಿಮಗೆ ತೋರಿಸ್ತಾ ಹೋಗ್ತೀನಿ ಬನ್ನಿ. ಮನೆಯಲ್ಲೇ ಅಡಿಕೆ ಪ್ಲೇಟ್ನ ಹೇಗ್ ತಯಾರಿಸ್ತಾರೆ ಅನ್ನೋದನ್ನ ನಮಗೆ ತೋರಿಸ್ತಾರೆ, ಅವರನ್ನೇ ಮಾತನಾಡಿಸ್ತಾ ಹೋಗ್ತೀನಿ ಬನ್ನಿ. ಹಾಯ್ ಮೇಡಮ್, ಏನ್ ನಿಮ್ಮ ಹೆಸರು?
ಹಾಯ್, ನಮಸ್ತೆ. ನನ್ನ ಹೆಸರು ಲೀಲಾ.
ಹಾ, ನೀವು ಎಷ್ಟು ವರ್ಷದಿಂದ ಈ ಅಡಿಕೆ ಹಾಳೆಯಲ್ಲಿ ಪ್ಲೇಟ್ ತಯಾರಿಸ್ತಿದ್ದೀರಾ?
ನಾವೊಂದು 6 ತಿಂಗಳಿಂದ ಶುರು ಮಾಡಿದ್ದೇವೆ ಅಡಿಕೆ ತಟ್ಟೆ ಮಾಡಲಿಕ್ಕೆ.
ಹಾ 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 ಫಸ್ಟ್ ಅದನ್ನ ಎಲ್ಲಿಂದ ತರ್ತೀರಾ? ಈ ಅಡಿಕೆ ಹಾಳೆನ ಎಲ್ಲಿಂದ ತರ್ತೀರಾ?
ಅದು ನಮ್ಮ ಕಡೆ ತುಂಬ ಬೆಳೀತಾ ಇರೋದು ಅಡಿಕೆ ತೋಟ.
ಹಾ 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 ನಿಮ್ಮ ಮನೆಯಲ್ಲೇ ಇರುತ್ತಾ ಅಲ್ಲ ಹೊರಗಡೆಯಿಂದ ತರ್ತೀರಾ?
ಅದಕ್ಕೆ ಎಲ್ಲ ನಾವು ಬೇರೆ ಕಡೆಯಿಂದ ತರ್ತೇವೆ.
ಹಾ ಹಾ ಹಾ
ಹಾಗೆ ಅಲ್ಲಿ ಒಟ್ಟು ಮಾಡಿ ಇಡ್ತಾರೆ.
ಹಾ
ನಾವು ಅದನ್ನು ಅದರ ಎಷ್ಟು ರೇಟ್ ಇದೆ, ಒಂದು ಹಾಳೆಗೆ 2 ರೂಪಾಯಿಗೆ ಕೊಡ್ತಾರೆ.
ಹ್ಮ್ ಹಾ ಹಾ ಹಾ
ಅದನ್ನು ತಂದು ನಾವು ಸ್ಟಾಕ್ ಮಾಡಿ ಇಡ್ತೇವೆ.
ಹಾ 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 ಇವಾಗ ಒಂದ್ಸಲಕ್ಕೆ ಹೋದ್ರೆ ಎಷ್ಟು ತರ್ತೀರಾ? ಅಂದ್ರೆ ಕೆಜಿ ಗಟ್ಲೆನಾ, ಹೇಗೆ ಸಿಗುತ್ತೆ ನಿಮಗದು?
ಇಲ್ಲ, ಅದು ಪರ್ ಒಂದು ಪೀಸ್ ಲೆಕ್ಕ ಬರ್ತದೆ, ಪೀಸ್ ಲೆಕ್ಕ.
ಪೀಸ್ ಲೆಕ್ಕ. ಹಾ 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 ಹಾ
ಅವರಲ್ಲಿ 1,000 2,000 ಎಲ್ಲ ಮಾಡಿ ಇಡ್ತಾರೆ.
ಹಾ ಇಡ್ತಾರೆ. ಹಾ, ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ತಗೊಂಬರ್ತೀರಾ?
ಹಾಂ, ಅಷ್ಟೇ ತರ್ತೇವೆ.
ಓಕೆ, ಇವಾಗ ಅಲ್ಲಿಂದ ನೀವು ತಗೊಂಬರ್ತೀರಾ ಒಂದು ಪೀಸ್ಗೆ 2 ರೂಪಾಯಿ ಕೊಟ್ಟು ಒಂದು ಹಾಳೆಗೆ. ಆಮೇಲೆ ನೆಕ್ಸ್ಟ್ ಏನು ಪ್ರೊಸೀಜರ್, ಹೇಗೆ ಶುರು ಮಾಡ್ತೀರಾ ಅದನ್ನ?
ಅದನ್ನು ಫಸ್ಟಿಗೆ ಆಗಿ ನಾವು ತೊಳಿತೇವೆ, ಮೋಟ್ರಲ್ಲಿ ಇದು ಮಾಡಿ ತೊಳಿತೇವೆ.
ಹಾ ಹಾ ಹಾ
ನಂತರ ಅದನ್ನು ಮೆದುವಾಗಲಿಕ್ಕೆ ಇಡ್ತೇವೆ.
ಹಾ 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 ಹಾ
ಮೆದುವಾಗಬೇಕು, ಮೆದುವಾಗದಿದ್ದರೆ ಅದು ಹೊಡಿತದೆ, ತಟ್ಟೆ ಹೊಡಿತದೆ.
ಹಾ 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 ಅಂದ್ರೆ ಇಷ್ಟು ದಿನ ಅಂತಿದೀಯಾ, ಎಷ್ಟು ದಿನ ಅದ್ರಲ್ಲಿ ನೀರಲ್ಲಿ ಬಿಡ್ತೀರಾ?
ಇಲ್ಲ, ಅದೊಂದು 20 ನಿಮಿಷ ಅರ್ಧ ಗಂಟೆ ಇಡ್ಬೋದು.
ಹಾ, ಅರ್ಧ ಗಂಟೆ, ಅದಕ್ಕಿಂತ ಜಾಸ್ತಿ ಇಡೋ ಹಾಗಿಲ್ಲ.
ಇಲ್ಲ,
ಹಾ ಹಾ ಓಕೆ, ನೀರಲ್ಲಿ ಇವಾಗ ಅದು ಸೋಕಾಯ್ತು, ಆಮೇಲೆ ನೆಕ್ಸ್ಟ್ ಏನು?
ನೆಕ್ಸ್ಟ್ ನಾವು ಮಿಷನ್ ಕೊಟ್ಟು ಹಾಳೆ ತಟ್ಟೆ ರೆಡಿ ಮಾಡೋದು.
ಹಾ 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 ಹೇಗೆ ಅಂದ್ರೆ ಸೈಜ್ ಇರುತ್ತಾ, ಹೇಗೆ ರೆಡಿ ಮಾಡ್ತೀರಾ?
ಸೈಜ್ ತುಂಬ ಸೈಜ್ ಇರ್ತದೆ, 10 ಇರ್ತದೆ, 12 ಇರ್ತದೆ, 6 ಇರ್ತದೆ ಮತ್ತು 4.
ಹಾ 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 ಹ್ಮ್ ಹ್ಮ್ ಹ್ಮ್
ನಮಗೆ ಯಾವ ಥರ ಮಾರ್ಕೆಟಿಂಗ್ ಯಾವ ಥರ ಇದೆ ನಾವು ಆ ಥರ ರೆಡಿ ಮಾಡಬೇಕು.
ಹ್ಮ್ ಹ್ಮ್ ಮೇಡಮ್, ಈಗ ನೀವು ಸೈಜ್ ಅಂದ್ರಿ, ಅಂದ್ರೆ ಈ ತರ ಶೇಪ್ ಬೇಕು ಅಂತ ನಿಮಗೆ ಡಿಮ್ಯಾಂಡ್ ಏನಾದರೂ ಇರುತ್ತಾ? ಅಂದ್ರೆ ಈ ತರ ಶೇಪ್ ಇದೆ, ರೌಂಡ್ ಇದೆ, ಸ್ಕ್ವೇರ್ ಇದೆ, ಹೇಗೆ?
ನಮಗೆ ಇಲ್ಲಿ ದಕ್ಷಿಣ ಕನ್ನಡಕ್ಕೆ ಜಾಸ್ತಿಯಾಗಿ ರೌಂಡಲ್ಲಿ ಬರ್ತದೆ, ಸ್ಕ್ವೇರಲ್ಲಿ ಅಷ್ಟು ಡಿಮ್ಯಾಂಡ್ ಇರಲ್ಲ.
ಹ್ಮ್ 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 ಹ್ಮ್
ಆ ಥರ ಹೋಲ್ಸೇಲ್ ಕೊಡೋದಾದರೆ ನಾವು ಒಂದು ಫ್ಯಾಕ್ಟ್ರಿಯನ್ನು ಇಟ್ಕೊಳ್ತೇವೆ, ಅಲ್ಲಿ ನಮಗೆ ಸ್ಕ್ವೇರ್ ಕೂಡ ಡಿಮ್ಯಾಂಡ್ ಇರ್ತದೆ, ಕೊಡ್ಬೋದು.
ಹ್ಮ್ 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 ಓಕೆ ಮೇಡಮ್, ನೀವೀಗ ಈ ಸೈಜ್ನ ಪ್ಲೇಟ್ ರೆಡಿ ಮಾಡಬೇಕಂದ್ರೆ ಒಂದು ಅಂದಾಜು ನಿಮಗೆ ಎಷ್ಟು ಖರ್ಚಾಗುತ್ತೆ?
ಒಂದು ಪ್ಲೇಟಿಗೆ ಒಂದು 4.5ರಿಂದ 5 ರೂಪಾಯಿ ತನಕ ಬೀಳ್ಬೋದು.
ಹಾ,
ನಾವಿದನ್ನು 4 ರೂಪಾಯಿಗೆ ಸೇಲ್ ಮಾಡ್ತೇವೆ.
ಸೇಲ್ ಮಾಡ್ತೀರಾ.
ಹೌದು,
ನಿಮಗೆ ಇವಾಗ ಮನೆಯಲ್ಲಿ ರೆಡಿ ಮಾಡಲಿಕ್ಕೆ ಒಂದು ಪ್ಲೇಟಿಗೆ ಎಷ್ಟು ಖರ್ಚಾಗ್ತದೆ ಒಂದು ಅಂದಾಜು?
ಒಂದು ಪ್ಲೇಟಿಗೆ 4 ರೂಪಾಯಿ ಬೀಳ್ಬೋದು. ಯಾಕಂದರೆ ಕರೆಂಟ್ ಚಾರ್ಜ್ ಇದೆ, ನಮ್ಮದು ಲೇಬರ್ ಚಾರ್ಜ್ ಆಗಬೇಕು, ಹಾಳೆ ತಟ್ಟೆ ಚಾರ್ಜ್ ಆಗಬೇಕು, ಮತ್ತು ತೊಳೆಯುವಂಥದ್ದು ಮಿಷನ್ ಬೇರೆ ಇದೆ, ಅದಕ್ಕೆ ಚಾರ್ಜ್ ಬರಬೇಕು.
ಹಾ ಹ್ಮ್ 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 ಹ್ಮ್
ಎಲ್ಲ ಮಿನಿಮಮ್ 4 ರೂಪಾಯಿ ಬೀಳಬೇಕು. ಅದು
4 ರೂಪಾಯಿ ಬೀಳ್ತದೆ ಒಂದು ಪ್ಲೇಟಿಗೆ.
ಬೀಳ್ಬೋದು.
ಒಂದೊಂದು ಸೈಜ್ಗೆ ಲೆಕ್ಕ ಇರುತ್ತಲ್ಲ, ಇದಕ್ಕೆ ಜಾಸ್ತಿ ಇರುತ್ತಾ?
ಸೈಜ್ ಲೆಕ್ಕ ಇರ್ತದೆ. ಹಾಂ, ಅದಕ್ಕೆ ಜಾಸ್ತಿ ದೊಡ್ಡ ಹಾಳೆ ಬೇಕು ಅಷ್ಟೇ, ಹಾಳೆ ಸೈಜ್ ಬರ್ತದೆ ಅದು.
ಹಾಂ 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 ಹಾಂ. ಜಾಸ್ತಿ ಎಕ್ಸ್ಪೆನ್ಸಿವ್ ಯಾವ್ದು ಅನ್ಸೋದು ಇದರಲ್ಲಿ? ಈ ಪ್ಲೇಟಿಗೆ ಎಕ್ಸ್ಪೆನ್ಸಿವ್ ಅನ್ಸ್ತದಾ ಜಾಸ್ತಿ ರೇಟ್?
ಹಾಂ ಹೌದು, ಅದಕ್ಕೆ ಜಾಸ್ತಿ ರೌಂಡಿಗೆ ಹೋಗ್ತದೆ ಜಾಸ್ತಿ.
ಹಾಂ ಹಾಂ. ರೌಂಡ್ ಪ್ಲೇಟಿಗೆ ಎಷ್ಟಾಗ್ತದೆ?
ರೌಂಡಿಗೆ ಒಂದು ಎರಡು ಸೈಜ್ ಇದೆ, ಸೈಜ್ ಇದೆ, ಕೆಲವು ಸೈಜ್ ಇದೆ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಇದರಲ್ಲಿ 10 ಮತ್ತು 11 ಸೈಜ್ ಇದೆ. ಇದು 11 ಸೈಜ್.
ಹಾಂ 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 ಹಾಂ
11 ಸೈಜಿಗೆ ನಮ್ಮದು ರೇಟ್ ಇಲ್ಲಿ 4.5 ಬೀಳ್ತದೆ.
ಹಾಂ. ನೀವು ಹೊರಗಡೆ ಸೇಲ್ ಮಾಡುವಾಗ?
ಸೇಲ್ ಮಾಡುವಾಗ ನಾವು ಹೋಲ್ಸೇಲ್ ಆದರೆ ಅದೇ 4.5 ರೇಟ್ ಬೀಳ್ತದೆ ನಾವು ಸೇಲ್ ಮಾಡೋದಾದರೆ.
ಹಾಂ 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 ಹಾಂ. ಇವಾಗ ಜಾಸ್ತಿ ಇದಕ್ಕೆ ಡಿಮ್ಯಾಂಡ್ ಅಂತೀರಾ ನೀವು?
ಹೌದು, ರೌಂಡಿಗೆ, ಕರಾವಳಿ.
ಅಂದ್ರೆ ಈ ಕರಾವಳಿ ಪ್ರದೇಶದಲ್ಲಿ ಇದಕ್ಕೆ. ಹಾಂ ಹಾಂ ಹಾಂ. ಓಕೆ ಮೇಡಮ್, ಈಗ ಈ ಕರಾವಳಿ ಭಾಗದಲ್ಲಿ ಹೆಚ್ಚಾಗಿ ಇದಕ್ಕೆ ಜಾಸ್ತಿ ಬೇಡಿಕೆ ಅಂದ್ರೆ.
ಹೌದು
ಹಾಂ, ಇದಕ್ಕೆ ಇವಾಗ ನೀವು ಮನೆಯಲ್ಲಿ ರೆಡಿ ಮಾಡೋದಾದ್ರೆ 4.5 ರೂಪಾಯಿ ಬೀಳ್ತದೆ.
ಬೀಳ್ತದೆ.
ಇವಾಗ ಹೊರಗಡೆ ಸೇಲ್ ಮಾಡೋದಂದ್ರೆ ಎಷ್ಟು? ಒಂದು 5 ರುಪೀಸ್?
5 ರುಪೀಸಿಗೆ ನಾವು ಕೊಡ್ತೇವೆ.
ಹಾಂ, 5 ರುಪೀಸ್ ಕೊಡ್ತೀರಾ?
ಹೌದು, ಹೋಲ್ಸೇಲ್ ರೇಟಿಗೆ ನಾವು ಕಡಿಮೆಗೆ ಕೊಡ್ತೇವೆ.
ಹಾಂ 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 ಹಾಂ. ಹೇಗೆ ಮೇಡಮ್, ಈಗ ನಿಮಗೆ ಈ ಅಡಿಕೆ ಹಾಳೆಯಲ್ಲಿ ಏನಕ್ಕೆ ಅನ್ನಿಸ್ತು ನಿಮಗೆ?
ನಮಗೆ ಅಂದ್ರೆ ನಾವೆಲ್ಲ ಮನೆಯಲ್ಲಿ ಇರುವುದಲ್ವಾ, ಹಾಗೆ ಕೆಲಸ ಹೊರಗಡೆ ಮಾಡ್ತಾ ಇದ್ದೆ.
ಹಾಂ ಹಾಂ ಹಾಂ. ಮುಂಚೆ ಏನಾದರೂ ನೀವು ಕೆಲಸ ಮಾಡ್ತಿದ್ರಾ? ಹಾಂ ಹಾಂ ಹಾಂ
ಬೇಡ ಮನೆಯಲ್ಲಿ ಒಂದು ಏನಾದರೂ ಸ್ವ ಉದ್ಯೋಗ ಮಾಡುವಂತೇಳಿ ಮಾಡಿದ್ದೇವೆ.
ಹಾಂ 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 ಹಾಂ
ಮತ್ತು ಮಗ ಸಹ ಸ್ವಲ್ಪ IT ಎಲ್ಲ ಮಾಡಿದ್ದಾನೆ, ಆದರೆ ಅವನು ಕೂಡ ಸ್ವಂತ ಬಿಸ್ನೆಸ್ ಮಾಡಲಿ ಅಂತೇಳಿ ನಮ್ಮದೊಂದು ಅಭಿಪ್ರಾಯ.
ಹಾಂ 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 ಹಾಂ. ನೀವೆಲ್ಲಿ ಟ್ರೈನಿಂಗ್ ತಗೊಂಬಂದ್ರ ಇದಕ್ಕೆ ಎಲ್ಲಾರು?
ಇಲ್ಲ ಏನಿಲ್ಲ, ನಾನೊಂದು ಕಡೆ ಹೋಗ್ತಾ ಇದ್ದೆ ಕೆಲಸಕ್ಕೆ, ಹಾಗೆ ಇದರ ಬಗ್ಗೆ ಹಾಳೆ ತಟ್ಟೆ ಮಾಡುವ ಬಗ್ಗೆ ನನಗೆ ಸ್ವಲ್ಪ ಯೋಚನೆ ಬಂತು.
ಹಾಂ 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 ಹಾಂ
ನಮ್ಮ ಮನೆಯವರಿಗೆ ಸಹ ಯಜಮಾನರಿಗೂ ಸಹ ಅದೇ ಉತ್ತಮ ಅಂತ ಇಂಟ್ರೆಸ್ಟ್ ಇತ್ತು.
ಹಾಂ ಹಾಂ ಹಾಂ. ಇಂಟ್ರೆಸ್ಟ್ ಇತ್ತು. ಹಾಂ ಹಾಂ ಹಾಂ.
ಹಾಗೆ ಮತ್ತು ಮಗ ಕೂಡ ಬೇರೆ ಕಡೆ ಹೋಗಬೇಕಲ್ವಾ, ಅದಕ್ಕೋಸ್ಕರ.
ಹೌದೌದು. ನಿಮಗೆ ಯಾರಾದರೂ ಇನ್ಸ್ಪಿರೇಷನ್ ಆದ್ರ ಈ ಕೆಲಸ ಮಾಡಬೇಕು ಅಂತ ಹೇಗಾದ್ರು?
ಇಲ್ಲ, ನಮ್ಮ ಮನೆಯವರು ಯಜಮಾನರು.
ಯಜಮಾನ್ರ ಇನ್ಸ್ಪಿರೇಷನಾ?
ಹೌದು,
ಹಾಂ. ಯಜಮಾನ್ರು ಏನು ಕೆಲಸ ಮಾಡ್ತಿದ್ದಾರೆ?
ಅವರು ಆಟೋ ಓಡಿಸ್ತಿದ್ದಾರೆ.
ಹಾಂ ಹಾಂ ಹಾಂ. ನಿಮ್ಮ ಈ ಕೆಲಸಕ್ಕೆ ಮಕ್ಕಳು ಏನಾದರೂ ಸಹಾಯ ಮಾಡ್ತಾರಾ ಅಲ್ಲ ನೀವು ಒಬ್ಬರೇ ಓನಾಗಿ ಮಾಡ್ತೀರಾ?
ಮಗ ಸಹಾಯ ಮಾಡ್ತಾನೆ.
ಹೌದಾ? ಹಾಂ ಹಾಂ.
ಹಾಳೆ ತರಬೇಕು.
ಹಾಳೆ ತರಬೇಕು. ಹಾಂ ಹಾಂ ಹಾಂ.
ಹೌದು,
ಇವಾಗ ಇಷ್ಟೆಲ್ಲ ಕೆಲಸ ನಿಮಗೆ ಎಷ್ಟು ಜನ ಸಪೋರ್ಟ್ ಮಾಡ್ತಾರೆ? ನೀವು ನಿಮ್ಮೊಬ್ಬರಿಂದ ಸಾಧ್ಯ ಆಗುತ್ತಾ?
ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ. ಹಾಂ, ಇಬ್ರು ಬೇಕಾಗ್ತದೆ.
ಅದಕ್ಕೊಂದು ಎರಡು ಜನ ಬೇಕು. ಅಂದರೆ ಮಿಷನ್ ಡಿಪೆಂಡ್ ಬರ್ತದೆ. ಒಂದೇ ಮಿಷನ್ ಆದರೆ ಒಬ್ಬರು ಸಾಕು. ಒಂದು ಎರಡು ಮೂರು ಮಿಷನ್ ಹಾಕುದಾದ್ರೆ ನಾವೊಂದು ಇಡಬೇಕು.
ಹಾಂ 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 ಹಾಂ. ಈಗ ಯಾವ್ಯಾವ ಟೈಪ್ ಮಿಷನ್ ಇದೆ, ಎಷ್ಟು ಮಿಷನ್ ಇದೆ, ಅದೆಲ್ಲದ್ರ ಬಗ್ಗೆ ನಮಗೆ ತೋರಿಸ್ತಾ ಹೋಗ್ಬೋದಾ ನೀವು?
ತೋರಿಸ್ಬೋದು.
ಹಾಂ
ನಮ್ಮಲ್ಲಿ ಇರುವುದು ಈಗ ಎರಡೇ ಥರದ್ದು ಮಿಷನು.
ಹಾಂ ಹಾಂ ಹಾಂ.
ಇದು ಹೈಡ್ರೋಲಿಕ್ ಮಿಷನ್. ಹೈಡ್ರೋಲಿಕ್ ಅಂದರೆ ಕರೆಂಟ್ ಇದೆ ಎಲ್ಲ, ಆಪ್ರೇಟ್ ಮಾಡೋದೆಲ್ಲ ಕರೆಂಟೇ.
ಹೈಡ್ರೋಲಿಕ್. ಹಾಂ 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 ಹಾಂ.
ಇನ್ನೊಂದು ಮಿಷನ್ ಇದೆ,
ಅಂದರೆ ಇದರಲ್ಲಿ ರೌಂಡ್ ಶೇಪ್ ಮಾತ್ರ ಬರುತ್ತಾ?
ಇದರಲ್ಲಿ ರೌಂಡ್ ಶೇಪು ಸಹ ಇದೆ, ರೌಂಡ್ ಶೇಪ್ ಇದೆ, ಚೌಕಸ್ ಕೂಡ ಇದೆ, ಎರಡು ಡಿಸೈನ್ ಇದೆ.
ಹಾಂ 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 ಹಾಂ. ಯಾವುದು ಎಲ್ಲ ಸೇಮ್ ವರ್ಕಾ ಅಂದರೆ?
ಸೇಮ್, ಎಲ್ಲ ಸೇಮ್ ವರ್ಕೇ.
ಹಾಂ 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 ಹಾಂ
ಇದರಲ್ಲಿ ಸ್ಪೀಡ್ ಆಗ್ತದೆ. ಹೈಡ್ರೋಲಿಕ್ ಅಂದರೆ ಏನು ಗೊತ್ತಾ, ಸ್ಪೀಡ್ ಆಗ್ತದೆ. ನಾವು ಕೈಯಲ್ಲಿ ಆಪ್ರೇಟ್ ಮಾಡೋದಾದರೆ ಅದು ಸ್ವಲ್ಪ ಸ್ಲೋ ಅಷ್ಟೇ.
ಹಾಂ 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 ಹಾಂ. ಕೈಯಲ್ಲಿ ಆಪರೇಟ್ ಮಾಡೋದು ಇದೆಯಾ?
ಹಾಂ, ಗ್ಯಾಸ್ ಮತ್ತು ಕೈ ಅದು.
ಹಾಂ, ಇದು ಕೈಯಲ್ಲ?
ಹಾಂ, ಅದು ಕೈಯಲ್ಲಿ.
ಹಾಂ, ತಿರುಗಿಸ್ತಾ ಇರ್ಬೇಕಾ ಇದ್ರಲ್ಲಾದ್ರೆ?
ಹೌದು,
ಹಾಂ, ಇದೊಂದು ಸ್ವಲ್ಪ ಕಷ್ಟ ಆಗುತ್ತೇನಲ್ಲ, ಸ್ವಲ್ಪ ಒಂದು ಎರಡು ಹಾಳೆ ಹಾಕು.
ಅಭ್ಯಾಸ ಆಗುವವರೆಗೆ.
ಹಾಂ ಹಾಂ
ಮತ್ತೆ ಏನು ಪರವಾಗಿಲ್ಲ, ಮಾಡ್ಬೋದು.
ಹಾಂ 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 ಹಾಂ.
ಆದರೆ ಕರೆಂಟು ಇರಲ್ಲಲ್ವಾ, ಆ ಟೈಮಲ್ಲಿ ನಮಗೆ ಇದು ಯೂಸ್ ಆಗುತ್ತೆ.
ಜಾಸ್ತಿ ಯಾವ್ದ್ರಲ್ಲಿ? ಹಾಂ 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 ಹಾಂ. ಅಂದ್ರೆ ಕರೆಂಟು ಹೋದಾಗ ನೀವು ಇದ್ರಲ್ಲೇ ಮಾಡ್ಬೇಕು, ಬೇರೆ ಆಪ್ಷನ್ ಇಲ್ಲಲ್ಲ.
ಹಾಂ, ಇದು ಇಲ್ಲ ಇಲ್ಲ, ಇದೇ.
ಹಾ. ಎಷ್ಟು ಒಂದು ಇವಾಗ ಹಾಳೆಗೆ ಎಷ್ಟು ಟೈಮ್ ಬೇಕಾಗುತ್ತೆ ಇವಾಗ ನೀವು ಕೈಯಲ್ಲಿ ಹಿಂಗೆ ತಿರ್ಗ್ಸೋದಾದ್ರೆ?
ಒಂದು 5 ಸೆಕೆಂಡ್ ಒಳಗೆ.
5 ಸೆಕೆಂಡ್ ಒಳಗೆ. ಹಾಂ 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 ಹಾಂ.
ಅಷ್ಟೇ. ಅದು ಟೈಮ್ ನೋಡಿಲ್ಲ ನಾನು, ಹಾಕ್ತಾ ಹೋಗ್ತೇವಲ್ವಾ, ವಾಪಸ್ ರಿಟರ್ನ್ ಬಂದು ತೆಗಿತಾ ಹೋಗ್ತೇವೆ, ಸಾಕಾಗುತ್ತೆ.
ಹಾಕ್ತಾ ಹೋಗ್ತೀರಾ? ಹಾಂ ಹಾಂ ಹಾಂ. ಇವಾಗ ಒಂದು ಹಾಳೆಗೆ 5 ಸೆಕೆಂಡ್ ಸಾಕಾಗುತ್ತೆ. ಹಾಂ. ಇವಾಗ ಟೋಟಲ್ ಓವರ್ ಆಲ್ ದಿನದಲ್ಲಿ ಎಷ್ಟು ಮಾಡ್ತೀರಾ ನೀವು?
ದಿನದಲ್ಲಿ ನಾವು ಡೈ ಒಂದು 5 ಡೈ ಇದ್ದರೆ, ಒಂದು ಡೈ ಈ ಥರದ್ದು ಡೈ ಇದಕ್ಕೆ ಮಿಷನಲ್ಲಿ 5, ಒಂದು ಮಿಷನಲ್ಲಿ 5 ಡೈ ಇರುತ್ತೆ.
ಹಾಂ ಹಾಂ. ಡೈ ಅಂದರೆ? ಹಾಂ ಹಾಂ. ಈ ಮಿಷನ್ಗಾ? ಹಾಂ, ಮಿಷನಿಗೆ? ಹಾಂ ಹಾಂ ಹಾಂ
ಅದಾದರೆ ಒಂದು 700-800 ತೆಗಿಬೋದು.
ಹಾಂ. 700 800 ಹೆಂಗೆ ಫುಲ್ ಟೈಮ್?
ಹಾಂ, ತೆಗಿತಾರೆ, 1000 ಕೂಡ ತೆಗಿತಾರೆ.
ಹಾಂ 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 ಹಾಂ
ನಾವಂದ್ರೆ ಅಷ್ಟು ಅದಕ್ಕೆ ಇದು ಮಾಡಲ್ಲಲ್ಲ, ಮನೆ ಕೆಲಸ ಕೂಡ ಇರ್ತದಲ್ಲ, ತೆಗಿಬೋದು.
ಹಾಂ. ಹೌದೌದು. ಹಾಂ ಹಾಂ
ನಮ್ಮ ಸಂಬಳವನ್ನು ನಾವು ಮನೆಯಲ್ಲಿ ಮಾಡ್ಬೋದು, ಪರವಾಗಿಲ್ಲ.
ಹಾಂ. ಮನೆಯಲ್ಲಿ. ಹಾಂ ಹಾಂ. ಒಂದು ಟೋಟಲ್ ಓವರ್ ಆಲ್ ಇವಾಗ ನೀವು ಇಷ್ಟು ಹಾಳೆ ಮಾಡ್ತೀರಲ್ಲ, ನಿಮ್ಮ ಖರ್ಚಿಗೆ ಸಾಕಾಗುತ್ತಾ?
ಹೌದು,
ಅಂದ್ರೆ ನೀವು ಡಿಪೆಂಡ್ ಆಗದೆ ಇವಾಗ ಸ್ವಾವಲಂಬಿ ಅಂದ್ರೆ ಸಾಕಾಗುತ್ತಾ ಹೇಗೆ?
ಹಾಂ, ಸಾಕಾಗುತ್ತೆ.
ಹಾ, ನಿಮಗೆ ತೃಪ್ತಿ ಇದೆ ಹಾಗಾದ್ರೆ ಈ ಕೆಲಸ ಮಾಡೋದು?
ನಾವು ತೃಪ್ತಿ ಇದೆ, ಪರವಾಗಿಲ್ಲ.
ಹಾ, ಖುಷಿ ಇದೆ.
ಪ್ರಯತ್ನ ಬೇಕು, ಕಷ್ಟ ಪಡಬೇಕು ನಾವು.
ಹಾ, ಕಷ್ಟ ಪಡ್ಬೇಕು. ಹಾ, ಕಷ್ಟಪಟ್ರೆ.
ಕಷ್ಟ ಅಂತೇಳಿ ನಾವು ಬಿಟ್ಟರೆ ಅದು ನಮಗೆ ಫಲ ಸಿಕ್ಕಲ್ಲ, ಕಷ್ಟ ಪಡಬೇಕು.
ಹಾ, ಹೌದೌದು. ಇವಾಗ ಇದು ರೌಂಡ್ ಶೇಪ್ ಬರುತ್ತೆ. ಇವಾಗ ಇದು ರೌಂಡ್ ಶೇಪ್ ಬರುತ್ತಲ್ಲ?
ಹೌದು,
ಹಾ, ಕಾಲಲ್ಲಿ ಪ್ರೆಸ್ ಮಾಡ್ಬೇಕಾ?
ಹಾಂ, ಕಾಲಲ್ಲಿ ಪ್ರೆಸ್ ಮಾಡಬೇಕು.
ಹಾ, ಎಳೆ ಅಲ್ಲಿ ಬಂತು ಅಡಿಕೆ ಹಾಳೆ.
ಹಾಂ, ಕಾಲಲ್ಲಿ ಪ್ರೆಸ್ ಮಾಡೋದು, ಕಾಲಲ್ಲಿ
ಮತ್ತೆ ಓಪನ್ ಮಾಡೋದು ಕಾಲಲ್ಲೇ. ಹಾ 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 ಹಾ. ಈ ತರ ರೆಡಿ ಆಯ್ತು.
ಈ ಥರ ರೆಡಿ ಆಗ್ತದೆ.
ಇದಿಷ್ಟೇ, ಆಮೇಲೆ ಏನು ಇದಕ್ಕೆ ಇಲ್ಲ.
ಏನಿಲ್ಲ, ಅದಕ್ಕೆ ಬಿಡಬೇಕು ಒಂದು 2 ಸೆಕೆಂಡ್ ಎಲ್ಲ ಬಿಡಬೇಕು.
ಹಾ, ಎಲ್ಲಿ ಮೆಷಿನಲ್ಲೇ ಬಿಡ್ಬೇಕಾ?
ಮಿಷನಲ್ಲಿ ಅದು ಹೀಟ್ ಆಗಬೇಕಲ್ಲ, ಹೀಟ್ ಆಗಿ ಬಂದು ಅದು ಶೇಪ್ ಬರಬೇಕಲ್ಲ.
ಹೀಟ್ ಆಗ. ಹಾ ಹಾ ಹಾ. ಶೇಪ್ ಬರ್ಬೇಕಲ್ಲ. ಹಾ ಹಾ. ನೀವು ಇವಾಗ ಇದು ಹಾಳೆನ ಇದ್ರ ಮೇಲೆ ಇಡ್ತೀರಾ, ಮಿಷಿನ್ ಮೇಲೆ?
ಹಾಂ, ಹೌದು, ಮಿಷನ್ ಮೇಲೆ ಇಡ್ತೇವೆ.
ಹಾ, ಮಿಷಿನ್ ಮೇಲೆ ಮತ್ತೆ ಇಲ್ಲಿ ಪ್ರೆಸ್ ಮಾಡೋದಾ?
ಹೌದು, ಪ್ರೆಸ್ ಮಾಡೋದು.
ಹಾ, ಪ್ರೆಸ್ ಇಲ್ಲಿ ಮಾಡೋದು, ಮತ್ತೆ ಓಪನ್ ಮಾಡ್ಬೇಕಂದ್ರೆ ಅದನ್ನೇ ಪ್ರೆಸ್ ಮಾಡ್ಬೇಕು.
ಹಾಂ, ಪ್ರೆಸ್ಸೇ ಮಾಡೋದು.
ಹ್ಮ್ ಹ್ಮ್. ಇಷ್ಟು ರೆಡಿ ಆಯ್ತು ಹಾಳೆ.
ಹಾಂ,
ಓಕೆ ಮೇಡಮ್, ನೀವು ಇವಾಗ ಹೇಳಿದ್ರಲ್ಲ, ಇವಾಗ ಈ ಅಡಿಕೆ ಹಾಳೆ ತಯಾರು ಮಾಡ್ಬೇಕಾ, ಅದಕ್ಕೆ ಏನಾದರೂ ಶೆಡ್ ತರ ಮಾಡ್ಬೇಕಾ, ಹೇಗೆ ಇಷ್ಟು ಪ್ಲೇಸ್ ಅಂತ ಏನಾದರೂ ಇರಬೇಕಾ, ಹೇಗೆ ಪ್ಲಾನ್ ಅದ್ರದ್ದು, ಅದ್ರ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀರಾ?
ನಾವು ಅಡಿಕೆ ಹಾಳೆ ತಟ್ಟೆ ರೆಡಿ ಮಾಡಲಿಕ್ಕೆ ನಮಗೆ ಮೊದಲಾಗಿ ಸ್ಥಳದ ಅವಕಾಶ ಬೇಕು.
ಹಾಂ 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 ಹಾಂ.
ಸ್ಥಳದ ಅವಕಾಶ ಯಾಕಂದರೆ ಹಾಳೆ ತಂದು ನಾವು ಸ್ಟೋರ್ ಮಾಡಬೇಕು.
ಸ್ಟೋರ್ ಮಾಡಬೇಕು. ಹಾಂ ಹಾಂ ಹಾಂ.
ಅದಕ್ಕೋಸ್ಕರ ಮಳೆಗಾಲದ ಬೇಸಿಗೆಗಾಲದಲ್ಲಿ ನಾವು ಹೊರಗಡೆ ಇಡ್ಬೋದು, ಆದರೆ ಮಳೆಗಾಲದಲ್ಲಿ ಏನಾಗ್ತದೆ, ಅದು ಫಂಗಸ್ ಬರ್ತದೆ.
ಹೊರಗಡೆ ಇಡ್ಬೋದು. ಹಾಂ, ಸ್ವಲ್ಪ ಕಷ್ಟ, ಫಂಗಸ್.
ಆ ಥರ ಎಲ್ಲ ಇಟ್ಟರೆ ಅದಕ್ಕೊಂದು ಶೆಡ್ ಬೇಕು.
ಹಾಂ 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 ಹಾಂ. ಶೆಡ್ ಬೇಕು.
ಶೆಡ್ ಮತ್ತು ನಾವು ಹಾಳೆ ತಟ್ಟೆ ರೆಡಿ ಮಾಡ್ತೇವಲ್ವ, ಅದು ಕೂಡ ಇಡಲಿಕ್ಕೆ ಶೆಡ್ ಬೇಕಾಗ್ತದೆ.
ಹಾಂ ಹಾಂ ಹಾಂ. ಓಕೆ ಮೇಡಮ್, ಇವಾಗ ಶೆಡ್ ಬೇಕಂದ್ರೆ ಆ ಶೆಡ್ನ ನಮಗೆ ತೋರಿಸ್ಬೋದಾ?
ಮಾಡಿದ್ದೇವೆ.
ಹಾಂ.
ಓ, ಇದು ನೀವು ಮಾಡಿರೋ ಶೆಡ್?
ಹಾಳೆ ತಟ್ಟೆದ್ದು ಶೆಡ್ ಮಾಡಿದ್ದೇವೆ ನಾವು.
ಹಾ ಹಾ. ಇದರಲ್ಲಿ ಬರೀ ಇದಷ್ಟೇ ಸ್ಟೋರ್ ಮಾಡ್ತೀರಾ?
ಹೌದು.
ಹಾ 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 ಹಾ.
ಇದು
ಇದು ಇವಾಗ ಇದರಲ್ಲಿ ಮಳೆಗಾಲದಲ್ಲಿ ಏನು ಫಂಗಸ್ ಆ ಥರ ಏನು ಬರಲ್ಲ, ಹಂಗೆ ಚೆನ್ನಾಗಿರುತ್ತಾ?
ಅಂದರೆ ಫುಲ್ಲು ಸಿಗುತ್ತೆ ಅಂತ ಹೇಳಿಲ್ಲ, ಮಳೆಗಾಲದಲ್ಲಿ ಹೇಗೂ ಫಂಗಸ್ ಬಂದೇ ಬರುತ್ತೆ.
ಎಲ್ಲ ಸಿಗುತ್ತೆ ಅಂತಲ್ಲ. ಹಾ ಹಾ ಹಾ. ಅದಕ್ಕೇನಾದ್ರು ವ್ಯವಸ್ಥೆ ಇದೆಯಾ ಫಂಗಸ್ ಬಾರದೇ ಇರೋ ರೀತಿ?
ಇಲ್ಲ, ಅದಕ್ಕೆ ಕೆಮಿಕಲ್ ಏನು ಹಾಕಬಾರ್ದಲ್ವಾ, ಅದು ನಾವು ಯೂಸ್ ಮಾಡುವಂಥ ತಟ್ಟೆ ಅಲ್ವಾ, ಅದಕ್ಕೆ ಕೆಮಿಕಲ್ ಏನು ಹಾಕಬಾರ್ದು.
ಹಾ ಹಾ ಹಾ. ಹಾ ಹಾ ಹಾ. ಹಾ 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 ಹಾ.
ಹಾಗೆ ಇಲ್ಲಿ ಸ್ಟೋರ್.
ಇಲ್ಲಿ ಸ್ಟೋರ್ ಮಾಡಿರ್ತೀರಾ? ಎಷ್ಟು ಒಂದು ಇದ್ರಲ್ಲಿ ಎಷ್ಟು ಸ್ಟೋರ್ ಮಾಡಬಹುದು ಇಷ್ಟು ದೊಡ್ಡ ಪ್ಲೇಸ್ ಅಲ್ಲಿ?
ನಮ್ಮದೇನು ಐಡಿಯಾ ಇಲ್ಲ, ಯಾಕಂದರೆ ನಾವು ಹಾಳೆ ತಟ್ಟೆ ರೆಡಿ ಮಾಡ್ತಾ ಇರ್ತೇವೆ ಅಲ್ವಾ, ಸ್ಟೋರ್ ಮಾಡ್ತೇವೆ, ತೆಗಿತೇವೆ, ಹಾಳೆ ತಟ್ಟೆ ಮಾಡ್ತಾ ಇರ್ತೇವೆ.
ಹಾ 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 ಹಾ.
ಹಾಗೆ ಐಡಿಯಾ ಏನಿಲ್ಲ.
ಇವಾಗ ಫುಲ್ ಆದಂಗೆ ತರ್ತಾ ಇರ್ತೀರಾ ಬೇರೆ ಕಡೆ ಹೋಗಿ?
ಒಂದು ತರ್ತಾ ಇರ್ತೇವೆ, ಖಾಲಿ ಆದ ತಕ್ಷಣ ತರ್ತಾ ಇರ್ತೇವೆ.
ಹಾ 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 ಹಾ.
ನಮಗೆ ಇಲ್ಲಿ ಸಿಗ್ತದೆ, ಬೇಕಾದಷ್ಟು ಸಿಗ್ತದೆ ಊರಲ್ಲಿ.
ಹಾ, ಊರಲ್ಲೇ. ಹಾ ಹಾ ಹಾ. ನಿಮ್ಮ ಮನೆಯಲ್ಲಿ ಏನಾದ್ರು ಇಷ್ಟು ಅಂತ ಸಿಗುತ್ತಾ, ಹಣ ಕೊಟ್ಟೆ ತರಬೇಕಾ ಹೇಗೆ?
ಮನೆಯಲ್ಲಿ ಸ್ವಲ್ಪ ಇರ್ತದೆ, ಆದರೂ ಬೇರೆ ಕಡೆಯಿಂದ ಹೆಚ್ಚಾಗಿ ತರ್ತೇವೆ ನಾವು.
ಹಾ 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 ಹಾ. ಜಾಸ್ತಿ ತರ್ತೀರಾ?
ಹೌದು,
ಹಾ ಹಾ ಹಾ. ಓಕೆ ಮೇಡಮ್, ಇವಾಗ ಶೆಡ್ ಆಯ್ತು ಅಂದ್ರೆ ಓವರ್ ಆಲ್ ಇದಕ್ಕೆ ಎಷ್ಟು ಖರ್ಚು ಬೀಳುತ್ತೆ? ಶೆಡ್, ಮೆಷಿನ್ ಆಗಬಹುದು, ಎಕ್ಸ್ಪೆನ್ಸಿವ್ ಮೆಷಿನ್ ತುಂಬಾ ಹೇಗೆ ಅಂತ?
ನಮಗೆ 7 ಲಕ್ಷ ತನಕ ಆಗಿದೆ.
7 ಲಕ್ಷ ಖರ್ಚಾಗಿದೆ.
ಯಾಕಂದರೆ ಹೌದು, ಮೊದಲಿಗೆ ಹಾಕಿದ ಬಜೆಟ್ ಏನು ಹಾಳಾಗಲ್ಲ.
ಹಾ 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 ಹಾ
ಇದರಲ್ಲಿ ಮಿಷನ್ ಇದು ಇರ್ತದೆ, ಶೆಡ್ ಇರ್ತದೆ, ಮತ್ತು ಕರೆಂಟು ನಮಗೆ ಅದರಲ್ಲಿ ಬೇರೆಯೇ ಬೇಕು.
ಹಾ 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 ಹಾ. ಓ, ಕರೆಂಟ್ ಬೇರೆನೆ ಹಾಕಿದ್ದೀರಾ? ಹಾ ಹಾ ಹಾ.
ಹೌದು, 3 HPದು ಬೇಕು ನಮಗೆ, ನಂದು ಮನೆಯದ್ದೆಲ್ಲ ಆಗಲ್ಲ.
3 HP. ಹಾ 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 ಹಾ
ಅದಕ್ಕೋಸ್ಕರ ಅದೆಲ್ಲ ಸೇರಿ 7 ಲಕ್ಷ ಆಗ್ತದೆ.
ಹಾ ಹಾ.
ಅದಾದ ಏನು ಹಾಳಾಗುವಂಥದ್ದೇನಲ್ಲ ಫ್ಯೂಚರಲ್ಲಿ.
ಹಾಳಾಗದಲ್ಲ ಫ್ಯೂಚರಲ್ಲಿ. ಹಾ, ನೀವಿಲ್ಲ ನಿಮ್ಮ ಮಕ್ಕಳು ಆಮೇಲೆ ಹೆಲ್ಪ್ ಆಗುತ್ತೆ.
ಹೌದು, ಆ ಥರ ಮಾಡ್ತಾ ಹೋಗ್ಬೋದಲ್ವಾ.
ಹಾ ಹಾ ಹಾ. ಮಕ್ಕಳು.
ಅದೀಗ ಒಂದ್ಸಲ ನಮಗೆ ಕಷ್ಟ ಆಗ್ತದೆ ಬಜೆಟ್ಟಿನ ಇದರಲ್ಲಿ ಹಾಕಬೇಕಲ್ವ ಅದಕ್ಕೆ ಅಂತೇಳಿ.
ಹೌದೌದು. ಹಾ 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 ಹಾ.
ಪರವಾಗಿಲ್ಲ, ನಾವು ಅದನ್ನು ಮುಂದುವರಿಸಿ ಹೋಗಬೇಕು, ಚಾಲೆಂಜ್ ಆಗಿ ತಗೊಳ್ಬೇಕು.
ಹ್ಮ್ ಹ್ಮ್ ಹ್ಮ್.
ನಾವು ಚಾಲೆಂಜ್ ಆಗಿ ತಗೊಂಡ್ರೆ ಪರವಾಗಿಲ್ಲ, ಆ ಥರ.
ಚಾಲೆಂಜ್ ಆಗಿ, ಹೌದು, ಕಷ್ಟ. ಹ್ಮ್ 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 ಹ್ಮ್. ಓವರ್ ಆಲ್ 7 ಲಕ್ಷ ಖರ್ಚು ಮಾಡಿದ್ದೀರಾ. ಇವಾಗ ಎಷ್ಟೊಂದು 6 ತಿಂಗಳಾಯ್ತಾ?
7 ಲಕ್ಷ 6 ತಿಂಗಳಾಯ್ತು.
ಹಾ, ಇವಾಗ ಹಾಕಿದ ಬಂಡವಾಳದಲ್ಲಿ ನಿಮ್ಗೆ ಓಕೆ ಅನ್ಸಿದ್ಯಾ?
ಇಲ್ಲ, ಈಗ ಏನಿಲ್ಲ, ಯಾಕಂದ್ರೆ ಮಳೆಗಾಲ ಬಂತಲ್ಲ, ಇನ್ನೂ ನಮಗೆ ಸ್ವಲ್ಪ ಇನ್ಕಮ್ಗೆ
ಹ್ಮ್ ಹ್ಮ್. ಹೌದೌದು. ಹಾ, ಇವಾಗ ಸಮ್ಮರ್ ಸೀಸನ್ ಅಲ್ಲಿ. ಹಾ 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 ಹಾ.
ಇನ್ಕಮ್ ಶುರುವಾಗ್ಬೋದು.
ಇವಾಗ ನೀವು ಮಾಡ್ತಿರಲ್ಲ ಈ ಹಾಳೆ ಎಲ್ಲ, ಜಾಸ್ತಿ ನಿಮಗೆ ಎಲ್ಲಿ ಡಿಮ್ಯಾಂಡ್ ಇರೋದು? ಅಂದ್ರೆ ಇವಾಗ ಈ ಕಂಪ್ನಿ ತರ ಕೊಡ್ತೀರಾ ಅಲ್ಲ ಫಂಕ್ಷನ್ಗೆ?
ಕಂಪನಿಗೆ ಕೊಡ್ತೇವೆ, ಫಂಕ್ಷನಿಗೆಲ್ಲ ಕೊಡ್ತೇವೆ. ಇನ್ನು ಫಂಕ್ಷನ್ ಸ್ಟಾರ್ಟ್ ಆಗ್ತದೆ.
ಹಾ ಹಾ ಹಾ. ಧನ್ಯವಾದ ಮೇಡಮ್, ಇಷ್ಟೊತ್ತು ನಿಮ್ಮ ಅಮೂಲ್ಯವಾದ ಸಮಯವನ್ನು ನಮಗೆ ಕೊಟ್ಟಿದ್ದೀರಾ.
ವಿಸಿಟಿಂಗ್ ಕಾರ್ಡ್ ಇದೆ.
ಹಾ, ಶ್ರೀ ಗಣೇಶ. ನಿಮಗೇನಾದರೂ ಅಡಿಕೆ ಹಾಳೆ ಬೇಕಿದ್ರೆ ಇವರನ್ನು ಕಾಂಟ್ಯಾಕ್ಟ್ ಮಾಡಿ, ಇಲ್ಲಿ ನಂಬರ್ ಇದೆ.